ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಸಂಸಾರಿಗ ನಿಮಿತ್ತಾಯ ಸಂಸಾರ ನಿಧನಾಯ ಚ ನಮಃ ಸಂಸಾರ ರೂಪಾಯ ನಿಸ್ಸಂಸಾರಾಯ ಶಂಭವೇ. ನಮ್ಮಲ್ಲಿ ಶಕುನಗಳನ್ನು ಕಾಣುವಂತಹ ಒಂದು ವ್ಯವಸ್ಥೆ ಇದೆ. ಯಾವುದೇ ಜಾಗಕ್ಕೆ ಹೊರಟಾಗ ಯಾವುದು ಮೊದಲು ಎದುರಾಗುತ್ತದೆ ಅದನ್ನು ನೋಡುತ್ತಾ ಮುಂದಕ್ಕೆ ಅದು ಹೇಗೆ ನಡೆಯುತ್ತದೆ, ಏನಾಗುತ್ತದೆ ಅನ್ನುವುದರ ಬಗ್ಗೆ ಯೋಚಿಸುವ ಕ್ರಮ ಇದೆ. ಇವತ್ತು ಅತ್ಯಂತ ಸಂತಸ ಕಂಡದ್ದು ಯಾಕೆ ಅಂತ ಕೇಳಿದರೆ, ಇನ್ಯಾರೋ ಮನೆ ಬಾಗಿಲಿಗೆ ಬಂದು ಮಾತನಾಡ್ತಾ ಇದ್ರು ಅನ್ನೋ ಕಾರಣಕ್ಕೆ ತುಸು ವಿಳಂಬವಾಗಿ ಈ ಕಾರ್ಯಕ್ರಮಕ್ಕೆ ಬರಬೇಕಿದ್ರೆ ಪುಣ್ಯಾತ್ಮ ಹಣೆಯ ಬೆವರನ್ನು ಒರೆಸಿಕೊಂಡು ಸ್ವಾಗತಿಸುವುದಕ್ಕಲ್ಲಿ ನಿಂತಿದ್ದಾರೆ. ಅಲ್ಲಿಂದ ಒಳಗೆ ಪ್ರವೇಶ ಮಾಡಬೇಕಿದ್ರೆ ಒಂದಿಷ್ಟು ಜನ ಸಹೋದರಿಯರು ಹೂವಿನ ಎಸಳನ್ನು ಎರಚಿ ಸ್ವಾಗತ ಮಾಡುತ್ತಾರೆ. ನನಗನ್ನಿಸಿದ್ದು, ಹಣೆಯಲ್ಲಿ ಬೆವರು ಒಸರುವ ತನಕ ದುಡಿದ್ರೆ ಹೂಮಳೆಯ ಸ್ವಾಗತ ಬದುಕಿನಲ್ಲಿ ಸಿಗ್ತದೆ ಅನ್ನುವುದನ್ನು ಈ ಕಾಲೇಜು ಸಂಕೇತಿಸಿದೆ ಅಂತ ನಾನು ಭಾವಿಸ್ತೇನೆ. ಯಾಕೆ ಈ ಮಾತು ಹೇಳಬೇಕು ಅಂತಂದ್ರೆ, ಪ್ರಾಸ್ತಾವಿಕವಾಗಿ ಮಾತನಾಡ್ತಾ ಒಂದು ವಿಚಾರವನ್ನು ಉಲ್ಲೇಖ ಮಾಡುತ್ತಾರೆ. ಶಿಕ್ಷಣ ಸಂಸ್ಥೆಗಳು ಸ್ಪರ್ಧಾತ್ಮಕವಾಗಿ ಆರ್ಥಿಕ ವ್ಯವಹಾರವಾಗಿ ರೂಪುಗೊಳ್ಳುತ್ತಿರುವ ಈ ಕಾಲಘಟ್ಟದಲ್ಲಿ ಮಕ್ಕಳಿಗೊಂದು ನೈತಿಕ ಮೌಲ್ಯವನ್ನು ತುಂಬಬೇಕು, ಅವರು ಭವ್ಯ ಭಾರತದ ಶ್ರೇಷ್ಠ ಪ್ರಜೆಗಳಾಗಿ ಕಾಣಿಸಿಕೊಳ್ಳುವಂತೆ ಮಾರ್ಗದರ್ಶನ ಮಾಡಬೇಕು ಅನ್ನುವ ಕಾರಣಕ್ಕೆ ಈ ಸಂಸ್ಥೆಯನ್ನು ಹುಟ್ಟು ಹಾಕಿದ್ದೇವೆ ಅಂತ ಅವರು ಒಂದು ಮಾತು ಆಡುತ್ತಾರೆ. ನೆನಪಿಟ್ಟುಕೊಳ್ಳಿ, ಪ್ರಾಜ್ಞರು ಹೇಳಿದ್ರು, ವಿದ್ಯಾಧನಂ ಸರ್ವಧನಾತ್ ಪ್ರಧಾನಂ. ಕೇವಲ ಆರ್ಥಿಕ ವ್ಯವಹಾರಕ್ಕಾಗಿ ದುಡ್ಡು ಮಾಡಬೇಕು ಅಂತ ಹೊರಟ್ರೆ ಅದು ಶಾಶ್ವತವಾದ ಸುಖವನ್ನು ಕೊಡುವುದಕ್ಕೆ ಸಾಧ್ಯ ಇಲ್ಲ. ಆದರೆ ವಿದ್ಯಾರ್ಥಿಗಳೇ ಸಂಪತ್ತಾಗಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನೇ ಸಂಪತ್ತಾಗಿ ಕೊಟ್ಟರೆ ಆ ಸಂಪತ್ತು ಶಾಶ್ವತವಾಗಿ ಈ ಜಗತ್ತನ್ನು ಬೆಳಗುವುದಕ್ಕೆ, ಉದ್ಧರಿಸುವುದಕ್ಕೆ ಕಾರಣ ಆಗ್ತದೆ ಅನ್ನುವ ಆಶಯದಿಂದ ಈ ಸಂಸ್ಥೆಯನ್ನು ಕಟ್ಟಿದ್ದೀರಲ್ಲ, ಸಂಸ್ಥೆಯನ್ನು ಕಟ್ಟಿದ ಎಲ್ಲರಿಗೆ ನನ್ನ ವಂದನೆಗಳನ್ನು ಮೊದಲಾಗಿ ನಾನು ಸಲ್ಲಿಸ್ತೇನೆ. ವಿದ್ಯಾರ್ಥಿ ಸ್ನೇಹಿತರೆ, ನನಗಂತೂ ನನ್ನ ಜೀವನದಲ್ಲಿ ಏನಾಗಿದೆ ಅಂತ ಕೇಳಿದರೆ, ನನ್ನ ವೃತ್ತಿ ಪೌರೋಹಿತ್ಯವನ್ನ ನಿರ್ವಹಿಸ್ತಾ ಬಂದೆ. ದಿನ ಬೆಳಗಾದ್ರೆ ವೇದಾಧ್ಯಯನ ಮಾಡಿ, ಮಂತ್ರಘೋಷ ಮಾಡಿ, ದೇವರ ಪೂಜೆ ಮಾಡ್ತಾ ಬಂದ ನನಗೆ ಇವತ್ತು ವಿದ್ಯಾರ್ಥಿಗಳ ಜೊತೆ ಮಾತನಾಡುವುದು ಕೂಡ ದೇವರ ಪೂಜೆ ಅನ್ನುವ ಭಾವ ನನ್ನನ್ನು ಆವರಿಸಿಕೊಳ್ಳುವುದಕ್ಕೆ ಆರಂಭ ಆಗಿದೆ. ಕಾರಣ ಏನು ಅಂತ ಕೇಳಬಹುದು ನೀವು. ಬಹುಶಃ ಇಷ್ಟರವರೆಗೆ ಸುಮಾರು ಸಾವಿರ ಸಾವಿರ ವಿದ್ಯಾರ್ಥಿಗಳ ಜೊತೆ ನಾನು ಮಾತನಾಡಿದ್ದೇನೆ, ಅವರ ಬದುಕಿನ ಕಥೆಗೆ ಕಿವಿಯಾಗಿದ್ದೇನೆ. ಅಂದೊಂದು ಶಾಲೆಗೆ ಹೊರಟ್ರೆ ಒಬ್ಬ ವ್ಯಕ್ತಿ ಪ್ರಾಮಾಣಿಕವಾಗಿ ಒಂದು ಶಾಲೆ ಕಟ್ಟಿದ್ದಾರೆ. ಆ ಶಾಲೆಗೆ ಒಬ್ಬ ವ್ಯಕ್ತಿ ನನಗೆ ಉದ್ಯೋಗ ಕೊಡಿ ಅಂತ ಕೇಳ್ಕೊಂಡು ಬರ್ತಾರೆ. ಒಬ್ಬ ಶಾಲೆಯನ್ನು ಕಟ್ಟಿದವರನ್ನ ಕೇಳಿ, ಅವರು ತಮ್ಮ ಶಾಲೆಯಲ್ಲಿ ಒಬ್ಬ ವ್ಯಕ್ತಿಗೆ ಉದ್ಯೋಗ ಕೊಡಬೇಕಾದ್ರೆ ಅಥವಾ ಅವರನ್ನು ಶಿಕ್ಷಕರನ್ನಾಗಿ ನಿಯೋಜಿಸಿಕೊಳ್ಳಬೇಕಿದ್ರೆ ತುಂಬಾ ಯೋಚನೆ ಮಾಡ್ತಾರೆ. ಯಾಕೆ ಅಂತಂದ್ರೆ ನಮ್ಮ ಸಂಸ್ಥೆಯಲ್ಲಿ ಪಾಠ ಮಾಡುವ ವ್ಯಕ್ತಿ ಅರ್ಹನಾದಾಗ ಮಾತ್ರ ವಿದ್ಯಾರ್ಥಿಗಳು ಅರ್ಹರಾಗಿ ಬರ್ತಾರೆ ಅನ್ನುವುದು ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ.
ಆ ಕಾರಣಕ್ಕೆ ಆ ಶಾಲೆಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಬಂದ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ಎಲ್ಲೋ ಕಪ್ಪು ಚುಕ್ಕೆ ಕಾಣುತ್ತಿದೆ ಅನ್ನೋ ಕಾರಣಕ್ಕೆ ಅವರು ಅವಕಾಶವನ್ನು ಕೊಡಲಿಲ್ಲ. ಆದರೆ ದ್ವೇಷ ಸಾಧನೆ ಮಾಡುವುದಕ್ಕೆ ಹೊರಟ ವ್ಯಕ್ತಿ ಆ ಶಾಲೆಗೆ ಫೋನ್ ಮಾಡಿ, ಅಲ್ಲಿನ ಮಕ್ಕಳಿಗೆ ಫೋನ್ ಮಾಡಿ, ಅವರ ಹೆತ್ತವರಿಗೆ ಫೋನ್ ಮಾಡಿ, ನಿಮ್ಮ ಮಕ್ಕಳು ಓದ್ತಾ ಇರುವ ಶಾಲೆ ಚೆನ್ನಾಗಿಲ್ಲ, ಕಾಲೇಜು ಚೆನ್ನಾಗಿಲ್ಲ, ಅವ್ರನ್ನ ಬಿಡಿಸಿ ಅಂತ ಪ್ರೇರಣೆ ಕೊಡುವುದಕ್ಕೆ ಹೊರಡ್ತಾರೆ. ಆದರೆ 70-75 ವಯಸ್ಸು ದಾಟಿದ ವ್ಯಕ್ತಿಯೊಬ್ಬ ತನ್ನ ಸ್ವಂತ ಬದುಕಿನ ಸಂತೋಷಕ್ಕಾಗಿ ಅಲ್ಲ, ಅವರ ಜೀವನಕ್ಕೆ ಅವರಿಗೆ ಕೋಟ್ಯಂತರ ಆಸ್ತಿ ಇದೆ, ಜೀವನಕ್ಕೆ ಯಾವ ಕೊರತೆಯೂ ಇಲ್ಲ. ಆದರೆ ಈ ನೆಲದ ಮಕ್ಕಳಿಗೊಂದು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಅಂತ ಶಿಕ್ಷಣ ಸಂಸ್ಥೆ ಕಟ್ಟಿದ ಆ ಹಿರಿಯರು ಹೇಳ್ತಾರೆ, ನಮ್ಮ ಶಾಲೆಯಲ್ಲಿ ಇಂಥದ್ದು ನಡೆಯುತ್ತದೆ, ಏನ್ ಮಾಡಬೇಕು ಅಂತ ಗೊತ್ತಿಲ್ಲ ಅಂತಂದ್ರು. ಮಕ್ಕಳ ಜೊತೆ ಮಾತನಾಡ್ತಾ ಮಾತಾಡ್ತಾ ನಾನು ಹೇಳುವುದಕ್ಕೆ ಹೊರಟೆ, ಮಕ್ಕಳ ನೆನಪಿಟ್ಟುಕೊಳ್ಳಿ, ಯಾವ ಸಂಸ್ಥೆ ನಿಮ್ಗೆ ಶಿಕ್ಷಣವನ್ನ ಕೊಟ್ಟಿದೆ ಆ ಶಿಕ್ಷಣ ಕೊಟ್ಟ ಸಂಸ್ಥೆ ಮತ್ತು ನಿಮ್ಮ ತಾಯಿ ತಂದೆಗಳಲ್ಲಿ ನೀವು ಯಾವ ಕಾಲಕ್ಕೂ ವ್ಯತ್ಯಾಸವನ್ನ ಎಣಿಸಬೇಡಿ ಅಂತ. ಯಾಕೆ ಅಂತ ಕೇಳಿದ್ರೆ, ಇವತ್ತು ನಾವು ಒಂದು ಸಂಸ್ಥೆಯಲ್ಲಿ ಯಾವ ವಿದ್ಯೆಯನ್ನ ಸಂಪಾದಿಸ್ತೇವೆ, ಆ ವಿದ್ಯೆ ನಮ್ಮ ಜೀವನದ ಕಟ್ಟ ಕಡೆಯವರೆಗೆ ನಮಗೆ ಸುಖವನ್ನು ಕೊಡುವುದಕ್ಕೆ ಕಾರಣ ಆಗುತ್ತದೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಶಿಕ್ಷಣ ಸಂಸ್ಥೆಯ ಜೊತೆ ಮಕ್ಕಳು ಹೇಗಿರಬೇಕು ಅಂತ ನಾನು ಹೇಳ್ತಾ ಹೋದೆ. ಮರುದಿನ ಸುಮಾರು 18 ಜನ ವಿದ್ಯಾರ್ಥಿಗಳು ಶಾಲೆಯ ಸ್ಥಾಪಕರ ಹತ್ರ ಹೋಗಿ ಹೇಳ್ತಾರೆ, ಸರ್ ನಾವು ತಪ್ಪು ಮಾಡಿದ್ದೇವೆ, ನಾವು ಬದಲಾಗ್ತೇವೆ, ನಮ್ಮನ್ನು ಕ್ಷಮಿಸಬೇಕು ಅಂತ ಕ್ಷಮೆ ಕೇಳ್ತಾರೆ. ನನಗೆ ಖುಷಿ ಅನ್ನಿಸಿದ್ದೇನು ಅಂತಂದ್ರೆ, ನಿಮ್ಮಂತೆ ಏರು ಯೌವನದ ಹೊಸ್ತಿಲಲ್ಲಿ ನಿಂತಿರುವಂತಹ ವಿದ್ಯಾರ್ಥಿಗಳು ತಮ್ಮ ಬದುಕಿನಲ್ಲಿ ಯಾರದೋ ಪ್ರೇರಣೆಯಿಂದ ತಪ್ಪು ಮಾಡಿದ್ದೇವೆ ಅಂತ ಅರ್ಥೈಸಿಕೊಂಡು ಶಿಕ್ಷಣ ಸಂಸ್ಥೆ ಕಟ್ಟಿದವರ ಹತ್ರ ಕ್ಷಮೆ ಕೇಳಿ ಮತ್ತೆ ಅಲ್ಲಿ ತಮ್ಮ ವಿದ್ಯಾರ್ಥಿ ಜೀವನವನ್ನು ಮುಂದುವರಿಸ್ತಾರಲ್ಲ, ನಮ್ಮ ಯುವಜನತೆ ಕೆಟ್ಟವರಲ್ಲ, ನಮ್ಮ ಯುವಜನತೆ ಬುದ್ಧಿ ಇಲ್ಲದವರಲ್ಲ, ನಮ್ಮ ಯುವಜನತೆಗೊಂದು ಪ್ರಜ್ಞೆ ಇದೆ, ಈ ನೆಲದಲ್ಲಿ ಪ್ರಜ್ಞಾವಂತ ವಿದ್ಯಾರ್ಥಿಗಳಿದ್ದಾರೆ ಅಂತ ನನಗೆ ಆವತ್ತು ಸಾಬೀತಾಯಿತು. ಈ ಮಾತನ್ನು ನಿಮ್ಮ ಮುಂದೆ ಯಾಕೆ ಹೇಳಬೇಕು ಅಂತಂದ್ರೆ, ಮಕ್ಕಳೇ, ಸ್ಪರ್ಧೆಯ ವೇಗದಲ್ಲಿ ಓಡ್ತಾ ಇರುವಂತಹ ನಾವುಗಳೆಲ್ಲ ನೀವು ಬೆಳೆಯುವುದನ್ನು ಕಂಡಾಗ ಸಂಭ್ರಮಿಸುವ ಮನಸ್ಸುಗಳು ನೂರಾರಾದ್ರೆ, ಒಳಗೊಳಗೆ ಕರುಬುವ ಮತ್ಸರಿಸುವಂತಹ ಮನಸ್ಸುಗಳು ಕೂಡ ಸುತ್ತಮುತ್ತ ಇರ್ತವೆ. ನಮ್ಮ ಶತ್ರುಗಳು ಎಲ್ಲಿರ್ತಾರೆ ಅಂತಂದ್ರೆ, ನಾವಂದುಕೊಂಡಿದ್ದೇವೆ ಎಲ್ಲೋ ಪಾಕಿಸ್ತಾನದಲ್ಲಿದ್ದಾರೆ ಅಂತ ಅಲ್ಲ, ಪರಿಸ್ಥಿತಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಸುತ್ತಮುತ್ತ ನಮ್ಮ ಶತ್ರುಗಳಿರ್ತಾರೆ. ಹಾಗಿದ್ರೆ ಅವರನ್ನೆಲ್ಲ ಮೀರಿ ನಿಲ್ಲಬೇಕಾದ್ರೆ ಇದಕ್ಕೆ ಬೇಕಾದದ್ದು ಒಂದೇ ಒಂದು, ನಮ್ಮ ನಮ್ಮ ಆತ್ಮವಿಶ್ವಾಸ, ನಮ್ಮ ನಮ್ಮ ದೈವಭಕ್ತಿ, ನಮ್ಮ ನಮ್ಮ ಶ್ರದ್ಧೆ, ನಮ್ಮ ನಮ್ಮ ಕರ್ತವ್ಯ ನಿಷ್ಠೆ. ಈ ಮಾತನ್ನು ಹೇಳುವುದಕ್ಕಿಷ್ಟೇ ಕಾರಣ, ಯಾವ ಈ ವಿದ್ಯಾಸಂಸ್ಥೆಯಲ್ಲಿ ನೀವು ಶಿಕ್ಷಣವನ್ನು ಪಡೆಯುತ್ತಾ ಇದ್ದೀರಿ, ಯಾರು ಯಾವ ಮಾತುಗಳನ್ನು ಹೇಳಿದರೂ ಕೂಡ ದಯವಿಟ್ಟು ಇಂತಹ ಶಿಕ್ಷಣ ಸಂಸ್ಥೆಗಳ ವಿರುದ್ಧವಾಗಿ ಯಾವತ್ತೂ ನಡೆಯಬೇಡಿ, ಅದಕ್ಕೆ ಪೂರಕವಾಗಿ ನಡೀರಿ. ಇದು ನಮ್ಮ ಸಂಸ್ಥೆ, ನಮ್ಮ ಕಾಲೇಜು, ನಮ್ಮದು ಅನ್ನುವ ಪ್ರೀತಿಯಿಂದ ಬಂದರೆ ಯಶಸ್ಸು ನಿಮ್ಮ ಪಾಲಿಗೆ ಖಂಡಿತವಾಗಿ ಒದಗುತ್ತದೆ. ಇವತ್ತು ನೋಡೋದನ್ನಲ್ಲ, ಈ ವೇದಿಕೆಯಲ್ಲಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದರು. ಒಬ್ಬಾಕೆ ವಿದ್ಯಾರ್ಥಿನಿಯ ಸ್ನೇಹಿತರ ತಂದೆ ಪಕ್ಕ ಬಂದಾಗ ಇವರೆದ್ದು ನಿಂತು ನಮ್ಮ ವಿದ್ಯಾರ್ಥಿಯ ತಂದೆ ಅಂತ ಅವರನ್ನು ಬೆನ್ನು ತಟ್ಟಿ ಅಭಿನಂದನೆಯಿಂದ ಮಾತನಾಡುತ್ತಾರೆ. ವಿದ್ಯಾರ್ಥಿಗಳು ಬೆಳೀಬೇಕಾದ ಕಥೆ ಹಾಗೆ.
ಹೇಳ್ತಾರೆ, ತಾಯಿ ತಂದೆಗಳು ಮಕ್ಕಳಿಗೆ ಶತ್ರುಗಳಂತೆ. ಸುಭಾಷಿತಕಾರರೊಬ್ಬ ಬಹಳ ಚೆನ್ನಾಗಿ ಹೇಳ್ತಾನೆ, ಮಾತಾ ಶತ್ರು ಪಿತಾ ವೈರಿ ಏನ ಬಾಲೋ ನ ಪಾಠಿತಃ ನ ಶೋಭತೆ ಸಭಾ ಮಧ್ಯೆ ಹಂಸ ಮಧ್ಯೆ ಬಕೋ ಯಥಾ. ಅಪ್ಪ ಅಮ್ಮ ಶತ್ರುಗಳು ಯಾಗುವುದು ಯಾವಾಗ ಅಂತ ಕೇಳಿದ್ರೆ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡದೇ ಇದ್ದಾಗ. ಹಾಗಿದ್ರೆ ನಿಮ್ಮ ಅಪ್ಪ ಅಮ್ಮ ನಿಮಗೋಸ್ಕರ ಪ್ರಯತ್ನ ಪಟ್ಟು ಇಂಥದ್ದೊಂದು ಯೋಗ್ಯ ಶಿಕ್ಷಣ ಸಂಸ್ಥೆಗೆ ನಿಮ್ಮನ್ನು ಸೇರಿಸಿ ನೀವು ಬೆಳೆದು ನಿಂತಾಗ ಅವರು ಚಪ್ಪಾಳೆಯಾಗುತ್ತಾರೆ ಅನ್ನುವುದಾದರೆ ಅವರ ಹಿಂದಿನ ಕಾಳಜಿಯನ್ನು ನೀವು ಅರ್ಥೈಸಿಕೊಳ್ಳಬೇಕು. ಇಷ್ಟು ಜನ ವಿದ್ಯಾರ್ಥಿಗಳಲ್ಲಿ ಸೇರಿದ್ದೀರಿ. ಅನೇಕರಿಗೆ ರ್ಯಾಂಕ್ ಬರಬಹುದು, ಅನೇಕರು ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ ಹೋಗಬಹುದು. ಹಾಗಿದ್ದರೆ ರ್ಯಾಂಕ್ ಬರದೇ ಇದ್ದವರು, ದೊಡ್ಡ ಸಂಸ್ಥೆಗಳಲ್ಲಿ ಕೆಲಸಕ್ಕೆ ಸೇರದೇ ಇದ್ದವರು ಅಪ್ರಯೋಜಕರು, ನಾವು ಬಂದು ಪ್ರಯೋಜನ ಇಲ್ಲ ಅನ್ನುವ ಭಾವನೆ ಖಂಡಿತ ಬೇಡ ನಿಮಗೆ. ಯಾಕೆ ಗೊತ್ತಾ? ಒಮ್ಮೆ ಪ್ರಕೃತಿಯನ್ನು ನೋಡಿ. ಸೂರ್ಯ ಬಂದಾಗ ಬೆಳಕಾಗ್ತದೆ, ಚಂದ್ರ ಬಂದಾಗ ಬೆಳದಿಂಗಳಿರುತ್ತದೆ, ಮಿನುಗುವ ತಾರೆಗಳು ಆಕಾಶಕ್ಕೆ ಶೋಭೆಯನ್ನು ಕೊಡುತ್ತವೆ. ಹಾಗಂತ ಸೂರ್ಯನ ಬೆಳಕು ಚಂದ್ರನದ್ದಲ್ಲ, ಚಂದ್ರನ ಬೆಳಕು ಸೂರ್ಯನದ್ದಲ್ಲ, ಸೂರ್ಯ ಚಂದ್ರರ ಬೆಳಕು ನಕ್ಷತ್ರದ್ದಲ್ಲ, ನಕ್ಷತ್ರಗಳ ಮಿನುಗುವಿಕೆ ಸೂರ್ಯ ಚಂದ್ರರದ್ದಲ್ಲ. ಹಾಗಂತ ಯಾವುದನ್ನು ಬೇಡ ಅಂತೀರಿ ನೀವು? ಬೇಕಲ್ಲ. ಹಾಗೆ ಕೆಲವು ಸೂರ್ಯನ ಹಾಗೆ ಕಾಣುತ್ತಾರೆ, ಕೆಲವರು ಚಂದ್ರನ ಹಾಗೆ ಕಾಣುತ್ತಾರೆ, ಕೆಲವು ನಕ್ಷತ್ರಗಳ ಹಾಗೆ ಕಾಣುತ್ತಾರೆ. ಹೀಗಿದ್ದಾಗ ಮಾತ್ರ ಆಕಾಶ ಹೇಗೆ ಚೆನ್ನಾಗಿ ಕಾಣಬಲ್ಲದೋ, ಬೇರೆ ಬೇರೆ ಸಾಮರ್ಥ್ಯವುಳ್ಳಂತಹ ನೀವು ನಿಮ್ಮ ನಿಮ್ಮ ಸಾಮರ್ಥ್ಯಾನುಸಾರ ನಿಮ್ಮ ಜೀವನವನ್ನು ಕಟ್ಟಿದರೆ ಈ ಭಾರತವನ್ನು ಬೆಳಗುವ ಆ ನಕ್ಷತ್ರಗಳಾಗಿ ನೀವು ಕಂಗೊಳಿಸುವುದಾದರೆ, ಈ ಭಾರತಕ್ಕೆ ಬೆಳಕಾಗುವ ಸೂರ್ಯಚಂದ್ರಗಳು ನೀವಾಗುವುದಾದರೆ ಅದನ್ನು ಕಂಡು ಸಂಭ್ರಮಿಸುವಂತಹ ಸುಂದರ ಮನಸ್ಸುಗಳು ಈ ಜಗತ್ತಿನಲ್ಲಿವೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ನಾನು ಯಾವತ್ತೂ ಹೇಳೋದು ಒಂದೇ ಮಾತು, ಯಾವ ಕಾಲಕ್ಕೂ ಕೂಡ ಆತ್ಮವಿಶ್ವಾಸವನ್ನು ಕಳ್ಕೊಳ್ಳಬೇಡಿ. ಮೊಟ್ಟ ಮೊದಲಿನದ್ದು ಬೇಕಾದದ್ದೇ ಅದು. ಮೊದಲನೇದ್ದು ತನ್ನ ಮೇಲೆ ತನಗೆ ವಿಶ್ವಾಸ. ನನ್ನ ಗುರುಗಳಾದಂತಹ ಕೊರಗಿ ವೆಂಕಟೇಶ್ವರ ಉಪಾಧ್ಯಾಯರು ಯಾವಾಗಲೂ ಒಂದು ಮಾತು ಹೇಳ್ತಿದ್ದರು. ಏನು ಅಂತ ಕೇಳಿದ್ರೆ, ನಮ್ಮನ್ನು ಯಾರೂ ಬಂದು ಕಾಪಾಡುವುದಿಲ್ಲ, ನಮ್ಮನ್ನು ಕಾಪಾಡುವುದು ನಾವು ನಂಬಿದ ದೇವರು ಮತ್ತೆ ನಮ್ಮ ಆತ್ಮವಿಶ್ವಾಸ ಮಾತ್ರ ಅಂತ. ಆ ಕಾರಣಕ್ಕೆ ಇಲ್ಲೆಲ್ಲೋ ಹೇಳಿದ್ರಲ್ಲ, ಒಂದಷ್ಟು ಹಬ್ಬಗಳನ್ನು ಆಚರಣೆ ಮಾಡ್ತೇವೆ, ಕೃಷ್ಣ ಜನ್ಮಾಷ್ಟಮಿ, ದೀಪಾವಳಿ, ಮತ್ತೊಂದು ಮಗದೊಂದು, ಅದು ಕೇವಲ ಸಂಭ್ರಮಕ್ಕೆ ಸೀಮಿತ ಅಲ್ಲ. ಕೃಷ್ಣ ಜನ್ಮಾಷ್ಟಮಿ ನಿಮಗೆ ಆಚರಣೆ ಆಗುವುದಾದ್ರೆ ನೀವು ನೆನಪಿಟ್ಟುಕೊಳ್ಳಬೇಕು, ಅನ್ಯಾಯ ಮಾಡಿದ್ರೆ, ಅಪರಾಧ ಮಾಡಿದರೆ, ಸುಮ್ಮನೆ ನಮ್ಮನ್ನು ಯಾರಾದರೂ ವಿರೋಧಿಸಿದ್ರೆ ಹತ್ತಿರದ ಬಂಧುಗಳು ಅಂತ ನೋಡದೆ ಅವರನ್ನು ತಿರಸ್ಕಾರ ಮಾಡಿದವ ಕೃಷ್ಣ, ಕೌರವರನ್ನು ಮೆಟ್ಟಿದವ ಕೃಷ್ಣ. ಆ ಕಾರಣಕ್ಕೆ ನೀವು ಸಾಧನೆಯ ದಾರಿಯಲ್ಲಿ ಬರುವಾಗ ನಿಮ್ಮ ಬಗ್ಗೆ ಯಾರಾದರೂ ತಪ್ಪಿ ಮಾತನಾಡಿದ್ರೆ ಅವರ ಬಗ್ಗೆ ಸಂಕೋಚ ಇಟ್ಟುಕೊಳ್ಳಬೇಡಿ, ಅವರನ್ನ ಬಿಟ್ಟು ನಿಮ್ಮ ಸಾಧನೆಯಲ್ಲಿ ಮುಂದೆ ಬನ್ನಿ ಅಂತ ನಿಮಗೆ ಕೃಷ್ಣ ಜನ್ಮಾಷ್ಟಮಿಯ ದಿವಸ ನೆನಪಾದರೆ ಕೃಷ್ಣ ಜನ್ಮಾಷ್ಟಮಿ ಸಾರ್ಥಕ ಅಂತ ನನಗನ್ನಿಸ್ತದೆ. ದೀಪಾವಳಿಯ ಕಥೆಯನ್ನು ಹೇಳಿದ್ರು. ಇವತ್ತು ದೀಪ ಬೆಳಗ್ಗೆ ನನಗೆ ತುಂಬಾ ಸಂತೋಷ ಅನ್ನಿಸಿದ್ದೇನು ಅಂದ್ರೆ, 5 ದೀಪಗಳನ್ನು ಬೆಳಗ್ಗೆ ಆಯಿತು. ಓ, ಈ ಪುಣ್ಯಾತ್ಮ ಬಂದು ಆರತಿಯಲ್ಲದ ಬತ್ತಿಯನ್ನು ಮತ್ತೆ ಆ ದೀಪಕ್ಕೆ ಜೋಡಿಸ್ತಾರೆ. ಏನರ್ಥ ಗೊತ್ತಾ? 5 ಜನ ಹೇಗೂ ಬೆಳಗಿದ್ದೀರಿ, ನಾವು ಬೆಳಗುವುದಕ್ಕೆ ಸೇರಿದ್ದೇವೆ, ನಮ್ಮ ಕೈಯಲ್ಲಿ ದೀಪ ಅದಕ್ಕೆ ಮತ್ತೆ ಜೊತೆಯಾದ್ರೆ ಬೆಳಕಿನ ಪ್ರಕಾಶ ಹೆಚ್ಚಾಗುತ್ತದೆ ಅಂತ ಅವರಿಗೆ ಗೊತ್ತಿದೆ. ಮಾತ್ರ ಅಲ್ಲ, ಈ ಮಾತಾಡ್ತಾ ಜಯಪ್ರಕಾಶ ಅಂತ ಹೆಸರನ್ನು ಒಂದು ಉಲ್ಲೇಖ ಮಾಡಿದ್ರಲ್ಲ, ಸಂತೋಷ ಅನ್ನಿಸಿದ್ದೇನು ಅಂದರೆ, ಆ ಬೆಳಗುವ ದೀಪ ಕೇವಲ ಸಮಾರಂಭದ ಉದ್ಘಾಟನೆಯಲ್ಲ, ನಮ್ಮ ಸಂಸ್ಥೆಯಲ್ಲಿ ಕಲಿತು ಬೆಳಗುತ್ತಿರುವ ವಿದ್ಯಾರ್ಥಿಗಳ ಭವಿಷ್ಯತ್ತಿನ ಸಂಕೇತ ಅಂತ ನಾನು ಅರ್ಥೈಸಿಕೊಳ್ತೇನೆ. ಆ ಕಾರಣಕ್ಕೆ ಅವರು ದೀಪಕ್ಕೆ ಜೊತೆಯಾಗುತ್ತಾರೆ. ಮಕ್ಕಳೇ, ನೀವು ದೀಪವಾಗಬೇಕಾದದ್ದು ಯಾರಿಗೆ ಅಂತ ಪ್ರಶ್ನೆ ಮಾಡಿದರೆ, ಮೊಟ್ಟ ಮೊದಲು ನಿಮ್ಮೊಳಗಿನ ಕತ್ತಲೆಯನ್ನು ಕಳೆಯುವುದಕ್ಕೆ ನೀವು ದೀಪವಾಗಬೇಕು. ಆ ಬಳಿಕ ನಿಮ್ಮ ಹೆತ್ತ ಅಮ್ಮನ ಬದುಕಿಗೆ ನೀವು ದೀಪವಾಗಬೇಕು. ನಿಮ್ಮನ್ನು ಹೆಗಲೇರಿಸಿಕೊಂಡ ಅಪ್ಪನ ಪಾಲಿಗೆ ದೀಪವಾಗಬೇಕು. ನಿಮಗೆ ಶಿಕ್ಷಣವನ್ನು ಕೊಟ್ಟ ಶಿಕ್ಷಕರ ಪಾಲಿಗೆ ದೀಪವಾಗಬೇಕು. ಮನುಷ್ಯ ಬೆಳೀತಾ ಬೆಳೀತಾ ವಿಶ್ವಮಾನವನಾಗುತ್ತಾನೆ. ನಮಗೆ ನಿಮ್ಗೆಲ್ಲ ಗೊತ್ತಿದೆ, ನಮ್ಮಲ್ಲೊಂದು ಮಾತಿದೆ ಗೊತ್ತಾ? ನಗುವ ಮಗುವಿಗೆ ಹತ್ತಾರು ತಾಯಂದಿರಾದರೆ ಅಳುವ ಮಗುವಿಗೆ ಒಬ್ಬಳೇ ತಾಯಿ. ನೀವು ಸಣ್ಣವರಿದ್ದಾಗ ಕೇಳಿ, ನೀವೇನಾದ್ರೂ ತುಂಬಾ ನಗನಗತಾ ಇದ್ದೀರಿ ಅಂದ್ರೆ ನಿಮ್ಮ ಸಂಬಂಧಿಕರು ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ನಿಮ್ಮನ್ನು ಕೊಟ್ಟು ಎತ್ತಿ ಸಂಭ್ರಮಿಸ್ತಾರೆ. ಅದೇ ನೀವು ರಚ್ಚೆ ಹಿಡಿದು ಅಳುವುದಕ್ಕಾರಂಭ ಮಾಡಿದ್ರೆ ಮಗುವಿನ ಅಮ್ಮ ಎಲ್ಲಿದ್ದಾಳೆ ಅಂತ ಹುಡುಕಿ ಮಗುವನ್ನು ದಾಸ್ತಿ ಅಮ್ಮನಿಗೆ ಕೊಡ್ತಾರೆ. ಆದರೆ ಅಮ್ಮನ ಮಡಿಲಲ್ಲಿರುವಾಗ ಅದು ಅವಳ ಮಗು ಅಂತ ತೋರಿಸ್ತಾ ಇದ್ದವರು ಸ್ವಲ್ಪ ಸಮಯ ಕಳೆದು ನಿಮ್ಮಪ್ಪ ನಿಮ್ಮನ್ನು ಎತ್ಕೊಂಡಾಗ ಅವನ ಮಗಳು ಅವನ ಮಗ ಅಂತ ತೋರಿಸ್ತಾರೆ. ಮನೆಯ ಅಂಗಳದಲ್ಲಿ ಆಟ ಆಡ್ತಾ ಅಂಗಳ ದಾಟಿ ನೀವು ಹೊರಗೆ ಬಂದ್ರೆ ಪಕ್ಕದ ಮನೆಯವರು ಹೇಳ್ತಾರೆ, ಆ ಮಗು ಅವರ ಮನೆಯದ್ದು ಅಂತಾರೆ. ನಿಮ್ಮ ಮನೆ ದಾಟಿದ್ದೀರಿ, ಊರು ದಾಟಿ ಬಂದಿದ್ದೀರಿ, ಇವತ್ತು ನಿಮ್ಮನ್ನು ಪರಿಚಯ ಮಾಡಿದರೆ ನಿಮ್ಮ ಊರಿನ ಹೆಸರು ಹೇಳಿ ಆ ಊರಿನ ಹುಡುಗ ಅಂತ ಹೇಳ್ತಾರೆ. ನಾಳೆ ನೀವು ಬೆಳೀಬೇಕಾಗಿದೆ. ಮತ್ತೆ ಬೆಳೆದಾಗ ಈ ರಾಜ್ಯದ ಕಾರಣದಿಂದ ಗುರುತಿಸಲ್ಪಡ್ತೀರಿ, ಈ ದೇಶದ ಕಾರಣದಿಂದ ಗುರುತಿಸಲ್ಪಡ್ತೀರಿ. ಪ್ರಾಮಾಣಿಕವಾಗಿ ಬೆಳೆದರೆ ಸ್ವಾಮಿ ವಿವೇಕಾನಂದರಂತ ವ್ಯಕ್ತಿತ್ವ ನಿಮ್ಮನ್ನು ಆವರಿಸಿಕೊಂಡ್ರೆ ನೀವು ವಿಶ್ವಮಾನವನಾಗಿ ಈ ಜಗತ್ತನ್ನು ಬೆಳಗುವುದಕ್ಕೆ ಶಕ್ತರಾಗುತ್ತೀರಿ. ಈ ಕಾಲೇಜು ನಿಮ್ಮ ಬಗ್ಗೆ ಇಟ್ಟುಕೊಂಡ ನಿರೀಕ್ಷೆ ಅದು. ಯಾಕೆ ಗೊತ್ತಾ? ಇವತ್ತು ವೇದಿಕೆ ನಿಮ್ಮನ್ನು ಸನ್ಮಾನ ಮಾಡಿದ್ರು, ನೆನಪಿರಲಿ, ಕಾಲೇಜಿಗೆ ಓದಬೇಕಿದ್ರೆ ನಾವು ಕೊಟ್ಟಂತಹ ಫೀಸ್ನಿಂದ ನಿಮಗೆ ಸನ್ಮಾನ ಮಾಡಬೇಕು ಅನ್ನೋ ಯೋಚನೆ ಅವರಿಗಲ್ಲ, ಅದನ್ನು ಯೋಚನೆ ಮಾಡಿ ತಗೊಂಡದ್ದಲ್ಲ. ಅದರಿಂದ ಆಚೆಗೆ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಯೊಬ್ಬ ಪ್ರತಿಭಾನ್ವಿತನಾಗಿ ಸಮಾಜದಲ್ಲಿ ಮೇರು ವ್ಯಕ್ತಿಯಾಗುತ್ತಾನೆ. ಆದರೆ ಅವನು ನಮ್ಮ ಶಿಕ್ಷಣ ಸಂಸ್ಥೆ ಅನ್ನುವ ಕಿರೀಟಕ್ಕೆ ಮತ್ತೊಂದು ಮಣಿ ಸೇರಿದ ಹಾಗೆ ಅನ್ನುವ ಭಾವದಿಂದ ನಿಮ್ಮನ್ನು ಪುಣ್ಯಾತ್ಮರೆಲ್ಲ ಗೌರವಿಸ್ತಾರೆ ಅನ್ನುವುದು ನಿಮ್ಗೆ ನೆನಪಿರಬೇಕು. ಅದರ ಜೊತೆ ಜೊತೆಗೆ ಮಕ್ಕಳು ನೆನಪಿಟ್ಟುಕೊಳ್ಳಿ, ನಾನು ಯಾವತ್ತು ವಿದ್ಯಾರ್ಥಿಗಳ ಜೊತೆ ಹೋಗ್ತಾ ಅಮ್ಮನ ಬಗ್ಗೆ, ಅಪ್ಪನ ಬಗ್ಗೆ, ಗುರುಗಳ ಬಗ್ಗೆ ಮಾತಾಡ್ತಾ ಬಂದಿದ್ದೇನೆ. ಕಾರಣ ಏನು ಅಂತ ಕೇಳಿದರೆ, ಮಾಜಿ ಲೋಕಾಯುಕ್ತರಾದಂತಹ ಸಂತೋಷ್ ಹೆಗಡೆಯವರು ಒಂದು ಮಾತನ್ನು ಹೇಳ್ತಾರೆ. ಯುವ ಜನತೆ ಧರ್ಮದ ದಾರಿಯಲ್ಲಿ ನಡೆಯಬೇಕು, ಆತ್ಮಸಾಕ್ಷಿಗೆ ಸರಿಯಾಗಿರಬೇಕು, ರಾಷ್ಟ್ರದ ಕುರಿತಾದಂತಹ ಪ್ರೀತಿ ಇರಬೇಕು, ಅಂತಹ ಬದುಕು ಮಾತ್ರ ಸಾರ್ಥಕ ಬದುಕು ಅಂತ ಲೋಕಾಯುಕ್ತ ಸಂತೋಷ್ ಹೆಗಡೆಯವರು ಹೇಳ್ತಾರೆ. 80 ವಯಸ್ಸಿನ ಸಮೀಪ ಬಂದಿರುವಂತಹ ಅವರು ಇಷ್ಟರ ಒಳಗೆ 1800 ಕಾಲೇಜುಗಳಿಗಿಂತ ಮಿಕ್ಕಿ ಕಾಲೇಜುಗಳಿಗೆ ಹೋಗಿ ವಿದ್ಯಾರ್ಥಿಗಳ ಜೊತೆ ಸಂವಾದ ಮಾಡಿ ಅವರಿಗೆ ಜ್ಞಾನಧಾರೆಯನ್ನು ಎರೆದಿದ್ದಾರೆ. ಮಾತ್ರ ಅಲ್ಲ, ಆ ಪುಣ್ಯಾತ್ಮ ಅಷ್ಟು ಕಾಲೇಜುಗಳನ್ನು ಸಂಪರ್ಕ ಮಾಡುವುದಕ್ಕೆ ಖರ್ಚು ಮಾಡಿದ್ದು ತನ್ನ ಸ್ವಂತ ಸಂಪಾದನೆಯ ಹಣವನ್ನ.
ಸಮಾರಂಭವೊಂದರಲ್ಲಿ ಅವರನ್ನು ಅಭಿನಂದಿಸ್ತಾರೆ. ಅವರಿಗೆ ಸಮ್ಮಾನ ಮಾಡಬೇಕು ಅಂತ ಹತ್ರ ಸಮ್ಮಾನದ ವಸ್ತುಗಳನ್ನು ತರುವಾಗ ತಮಾಷೆಗಾಗಿ ಸಂತೋಷ್ ಹೆಗಡೆ ಅವರು ಕೇಳಿದ್ರು, ಇದು ನೀವು ಕೊಡ್ತಾ ಇರೋದು ಲಂಚ ಅಲ್ವಲ್ಲ ಅಂತ. ಯಾಕೆ ಗೊತ್ತಾ? ಜೀವನದಲ್ಲಿ ಯಾವತ್ತೂ ಕೂಡ ಒಂದೇ ಒಂದು ಪೈಸೆ ಲಂಚಕ್ಕೆ ಕೈ ಚಾಚದೆ, ದೊಡ್ಡವರು ಸಣ್ಣವರು ಬಡವರು ಶ್ರೀಮಂತರು ಅನ್ನುವ ಭೇದವಿಲ್ಲದೆ ನ್ಯಾಯದ ಪರವಾಗಿ ನಿಂತು ನೊಂದವರಿಗೆ ಕಷ್ಟ ಬಂದಾಗ ಅವರಿಗೆ ಆಶ್ರಯವಾಗಿ, ಎತ್ತರಕ್ಕೇರಿದವರು ಅನ್ಯಾಯ ಮಾಡಿದಾಗ ಅವರ ವಿರುದ್ಧ ಸೆಟೆದು ನಿಂತು ನ್ಯಾಯದೇವತೆಗೆ ಗೌರವ ಕೊಟ್ಟಂತಹ ಸಂತೋಷ್ ಹೆಗಡೆಯವರಂತಹ ಪುಣ್ಯಾತ್ಮ ಹುಟ್ಟಿದ ನೆಲ ಇದು ಅನ್ನುವ ಕಾರಣಕ್ಕೆ ನಮಗೆ ಸಂತೋಷ ಆಗಬೇಕು. ಮಾತ್ರ ಅಲ್ಲ, ಅಂಥವರ ಬದುಕು ನಿಮಗೆ ಪ್ರೇರಣೆ ಆಗಬೇಕು ಅಂತ ನಾನು ಹೇಳ್ತಾ ಇರುವುದು. ಜೀವನದಲ್ಲಿ ಅಮ್ಮನ ಬಗ್ಗೆ ಅಪ್ಪನ ಬಗ್ಗೆ ಯಾವ ಕಾರಣಕ್ಕೂ ತಾತ್ಸಾರ ಭಾವ ಬೇಡ ನಿಮಗೆ. ಯಾಕೆ ಗೊತ್ತಾ? ಇವತ್ತು ನನ್ನನ್ನು ನೀವು ವೇದಿಕೆಯಲ್ಲಿ ಕೂರಿಸಿ ನನಗೆ ಧರ್ಮಗುರುಗಳಿಂದ ವೇದಿಕೆಯ ಗಣ್ಯಮಾನ್ಯರಿಂದ ಶಾಲು ಹೊದಿಸಿ ಪೇಟ ಇಟ್ಟು ನನ್ನನ್ನು ಸಮ್ಮಾನಿಸುವಾಗ ನೀವು ಚಪ್ಪಾಳೆಯಾಗಿದ್ದೀರಿ ಅಂದ್ರೆ ಈ ಗೌರವ ಮತ್ತೆ ಈ ಸಮ್ಮಾನ ಸಂದಾಯ ಆಗಬೇಕಾದದ್ದು ನನ್ನನ್ನು ಹೆತ್ತ ತಾಯಿಗೆ, ನನಗೆ ಜನ್ಮ ಕೊಟ್ಟ ತನ್ನ ತಂದೆಗೆ, ನನಗೆ ವಿದ್ಯೆ ಕಲಿಸಿದ ಗುರುಗಳಿಗೆ, ನಾನು ನಂಬಿದ ದೇವರಿಗೆ ಹೊರತು ನನಗಲ್ಲ ಅದು. ಯಾಕೆ ಗೊತ್ತಾ? ಒಂದು ವೇಳೆ ನಮ್ಮನ್ನು ಅಮ್ಮ ಹೆರದೇ ಇದ್ರೆ ನಾವೆಲ್ಲಿದ್ದೆವು? ಜನ್ಮಕ್ಕೆ ಕಾರಣನಾದ ತಮ್ಮ ಅಪ್ಪ ನಮ್ಮನ್ನು ಸಲಹದೆ ಇದ್ರೆ ನಾವೆಲ್ಲಿ ಇರ್ತಿದ್ದೆವು? ಎಲ್ಲೋ ಬಂಡೆಗಲ್ಲಿನ ಹಾಗಿದ್ದಂತಹ ನಮಗೆ ಶಿಕ್ಷಣದ ಮೂಲಕ ಒಂದು ವ್ಯಕ್ತಿತ್ವವನ್ನು ಈ ಶಿಕ್ಷಕ ವೃಂದ ನಮಗೆ ರೂಪಿಸದೇ ಇರ್ತಾ ಇದ್ರೆ ನಮ್ಮ ವ್ಯಕ್ತಿತ್ವ ಎಲ್ಲಿ ಇರುತ್ತಿತ್ತು? ಹೀಗೆ ನೀವು ಯೋಚನೆ ಮಾಡಿದರೆ ಪ್ರಪಂಚದಲ್ಲಿ ನನ್ನದ್ದು ಅಂತ ಅಹಂಕಾರದಲ್ಲಿ ಬೀಗುವುದಕ್ಕೆ ಯಾವುದೂ ಇಲ್ಲ ಮಕ್ಕಳೇ. ಎಲ್ಲವೂ ಎಲ್ಲರ ಸಹಕಾರದಿಂದ ನಮಗೊಂದು ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ. ಆ ಕಾರಣಕ್ಕೆ ಹೆತ್ತ ತಾಯಿಯನ್ನು ಕಡೆಗಣಿಸಬೇಡಿ, ಜನ್ಮ ಕೊಟ್ಟ ತಂದೆಯನ್ನು ಮರೆಯಬೇಡಿ, ವಿದ್ಯೆ ಕೊಟ್ಟ ಗುರುವನ್ನು ಅವಮಾನಿಸಬೇಡಿ, ಕಲಿತ ಶಿಕ್ಷಣ ಸಂಸ್ಥೆಗೆ ಕೃತಜ್ಞರಾಗಬೇಡಿ. ನಮ್ಮಲ್ಲಿ ಒಂದು ಮಾತಿದೆ, ಶಿಕ್ಷಣ ಸಂಸ್ಥೆಯನ್ನು ದೇವಸ್ಥಾನ ಅಂತ ಕರೆದರು. ಸ್ವಾಗತ ಭಾಷಣ ಮಾಡಿದವರು ಆಡಿದ ಮಾತುಗಳನ್ನು ಕೇಳಿದಾಗ ಅತ್ಯಂತ ಸಂತೋಷ ಅನ್ನಿಸಿತ್ತು. ಎಂಥ ಸಂಸ್ಕಾರಯುತ ಮಾತುಗಳ ಮೂಲಕ ಅವರು ಸ್ವಾಗತಿಸ್ತಾರೆ. ನಿಂತಹ ವೇದಿಕೆ ಇದು ತಾಯಿ ಶಾರದೆಯ ನಾಟ್ಯಮಂಟಪ ಅನ್ನುವ ಭಾವದಿಂದ, ಆ ಎಚ್ಚರಿಕೆಯಿಂದ ಆಡಿದ ಮಾತುಗಳನ್ನು ಕೇಳಿದಾಗ ನನಗನ್ನಿಸಿದ್ದು, ವಿದ್ಯೆಯ ಬಗ್ಗೆ ಒಂದು ಮಾತಿದೆ, ಅಪೂರ್ವ ಕೋಪಿ ಕೋಶಯಂ ವಿದ್ಯತೆ ತವ ಭಾರತಿ ವ್ಯಜತೋ ವೃದ್ಧಿ ಮಾಯಾತಿ ಕ್ಷಯಮಾಯಾತಿ ಸಂಚಯಾತ್ ಅಂತ. ಅಮ್ಮ ತಾಯಿ ವಿದ್ಯಾಧಿ ದೇವತೆಯೇ, ನಿನ್ನಿಂದ ಕೊಡಲ್ಪಡುವ ಸಂಪತ್ತು ಎಷ್ಟು ಶ್ರೇಷ್ಠವಾದದ್ದು ಅಂತ ಕೇಳಿದರೆ ಖರ್ಚು ಮಾಡಿದಷ್ಟು ಹೆಚ್ಚಾಗುತ್ತದೆ, ಕೂಡಿಟ್ಟಷ್ಟು ನಷ್ಟವಾಗುತ್ತದೆ. ಅಂತಹ ಸಂಪತ್ತು ನಿನ್ನದ್ದು ಅಂತ ತಾಯಿ ಶಾರದೆಗೆ ಹೇಳ್ತಾರೆ. ಮಕ್ಕಳು ಪ್ರಾರ್ಥನೆ ಮಾಡಬೇಕಿದ್ರೆ ಮೊದಲು ತಾಯಿ ಶಾರದೆಯನ್ನ ಪ್ರಾರ್ಥನೆ ಮಾಡಿದ್ದಾರೆ. ಶಾರದಾ ಅನ್ನುವ ಶಬ್ದಕ್ಕೆ ಅಜ್ಞಾನವನ್ನು ನಾಶ ಮಾಡುವವಳು ಅಂತ ಅರ್ಥ. ಹಾಗಾಗಿ ಶಿಕ್ಷಣ ಸಂಸ್ಥೆ ನಿಮ್ಗೆ ಇವತ್ತು ಕೊಟ್ಟದ್ದು ಯಾವ ಸಂಪತ್ತು ಅಂತಂದ್ರೆ, ಇವತ್ತಿಟ್ಟು ಖರ್ಚು ಮಾಡಿದಾಗ ಖಾಲಿಯಾಗುವಂಥದ್ದಲ್ಲ, ಜೀವನದಲ್ಲಿ ನೀವು ಇನ್ನಷ್ಟು ಮಂದಿಗೆ ಹಂಚಿದ್ರೆ ಮತ್ತಷ್ಟು ನಿಮ್ಮಲ್ಲಿ ಯಾವುದು ಹೆಚ್ಚಾಗಬಹುದೋ ಅಂತಹ ವಿದ್ಯೆ ಅನ್ನುವ ಸಂಪತ್ತನ್ನು ತ್ರಿಷಾ ಪದವಿ ಪೂರ್ವ ಕಾಲೇಜು ನಿಮ್ಮ ಪಾಲಿಗೆ ಇವತ್ತು ಕೊಟ್ಟಿದೆ. ಆ ಕಾರಣಕ್ಕಾಗಿ ಶಿಕ್ಷಣ ಸಂಸ್ಥೆಗೆ ಯಾವತ್ತೂ ನಿಷ್ಠರಾಗಿ ಬದುಕಬೇಕು.
ಇನ್ನು ತಾಯಿ ತಂದೆಗಳ ಬದುಕು, ನನಗೆ ಮೊನ್ನೆ ಒಂದು ಘಟನೆ ನಡೆಯಿತು. ಜೀವನದಲ್ಲಿ ಮನುಷ್ಯ ಯಾವುದಕ್ಕೆ ಸೋಲ್ತಿದ್ದಾನೆ ಅಂತ ಕೇಳಿದ್ರೆ ದುಡ್ಡಿಗಾಗಿ ಅಲ್ಲ, ಅಂತಸ್ತಿಗಾಗಿ ಅಲ್ಲ, ಪ್ರೀತಿಗಾಗಿ ಸೋಲ್ತಾನೆ. ಮೊನ್ನೆ ದೇವಸ್ಥಾನವೊಂದರಲ್ಲಿ ನಿಂತಿರಬೇಕಿದ್ರೆ ಆಗರ್ಭ ಶ್ರೀಮಂತರು ಬರ್ತಾರೆ. ಬಂದವರು ದೇವರ ಮುಂದೆ ಕೈ ಮುಗಿದು ಗಳಗಳನೆ ಅಳ್ತಾ ಇದ್ರೆ ಯಾಕೆ ಅಳ್ತೀರಿ ಅಂತ ಕೇಳಿದ್ರೆ ಅವ್ರು ಕೊಟ್ಟ ಉತ್ತರ, ನನ್ನ ಮಗನಿಗೆ ಬೇಕಾದಷ್ಟು ಓದಿಸಿದ್ದೇನೆ ಸರ್, ಅಮೆರಿಕದಲ್ಲಿ ಕೆಲಸದಲ್ಲಿದ್ದಾನೆ, ಅವನಿಗೆ ಒಳ್ಳೆ ವಿದ್ಯಾವಂತಳಾದ ಹೆಣ್ಣು ಮಗಳನ್ನು ನೋಡಿ ಮದುವೆ ಮಾಡಿದ್ದೇವೆ, ಅವಳು ಅಮೆರಿಕದಲ್ಲಿ ಉದ್ಯೋಗದಲ್ಲಿದ್ದಾಳೆ, ನಮಗೊಬ್ಬ ಮೊಮ್ಮಗ ಇದ್ದಾನೆ, ಆದ್ರೆ ಬಂದ ಸೊಸೆ ನಮಗೂ ನನ್ನ ಮೊಮ್ಮಗನಿಗೂ ಸಂಬಂಧವೇ ಇಲ್ಲ, ಅಜ್ಜನ ಹತ್ರ ಅಜ್ಜಿ ಹತ್ರ ಮಾತಾಡಬೇಡ ಅಂತ ನಮ್ಮಿಂದ ಮೊಮ್ಮಗನನ್ನು ದೂರ ಮಾಡಿದ್ದಾಳೆ ಅಂತ ಆ ಹಿರಿಯರು ದೇವರ ಮುಂದೆ ನಿಂತು ಕಣ್ಣೀರು ಹಾಕ್ತಾರೆ. ಒಂದು ವೇಳೆ ಆ ಹೆಣ್ಣು ಮಗಳು ಮೊಮ್ಮಗನನ್ನು ಅಜ್ಜನ ಜೊತೆಗೆ ಅಜ್ಜಿಯ ಜೊತೆಗೆ ಇರುವುದಕ್ಕೆ ಬಿಡುವುದಿಲ್ಲ ಅಂತಾದರೆ ಅವಳು ಸಂಪಾದನೆ ಮಾಡಿದ ಡಿಗ್ರಿಗೆ ಏನ್ ಬೆಲೆ ಬಂತು? ನಾವು ಯೋಚನೆ ಮಾಡಬೇಕಾದ್ದು ಶಿಕ್ಷಣ ಅಂದ್ರೆ ಕೇವಲ ಶಾಲಾ ಕಾಲೇಜಿನ ಓದು ಬರಹವಷ್ಟೇ ಶಿಕ್ಷಣವಲ್ಲ. ವರ್ತಮಾನದ ಬದುಕಿಗೆ ಶಾಲಾ ಕಾಲೇಜಿನ ಶಿಕ್ಷಣ ಬೇಕು. ಆ ಶಿಕ್ಷಣದ ಮೂಲಕ ಕಟ್ಟುವ ಬದುಕು ಅದು ಧರ್ಮದ ತಳಹದಿಯ ಮೇಲಿರಬೇಕು, ಅದರ ಜೊತೆ ಮಾನವೀಯತೆ ಮೇಳೈಸಬೇಕು. ಸಂತೋಷ್ ಹೆಗಡೆ ಅವರ ಒಂದು ಉದಾಹರಣೆ ಹೇಳಬೇಕು ನಿಮ್ಮ ಮುಂದೆ. ಬೆಂಗಳೂರಿನಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತಂತೆ. ಒಬ್ಬ ಬಿದ್ದಿದ್ದಾನೆ, ಅವನ ಸೊಂಟದ ಮೇಲೆ ಒಂದು ವೆಹಿಕಲ್ ಹೋಗಿದೆ. ಅವ ಅರ್ಧ ನೆಲಕ್ಕಂಟು ಹೋಗಿದ್ದಾನೆ, ಪುಣ್ಯಕ್ಕೆ ಪ್ರಾಣ ಹೋಗ್ಲಿಲ್ಲ. ಯಾರೂ ಕೂಡ ಬಂದವನನ್ನು ಎತ್ತುವವರಿಲ್ಲ. ವಿಡಿಯೋ ಮಾಡಿಕೊಂಡು ವಾಟ್ಸಪ್ ಅಲ್ಲಿ ಶೇರ್ ಮಾಡೋದು ಹೇಗೆ ಅಂತ ಒದ್ದಾಡ್ತಿದ್ದಾರೆ. ಅಷ್ಟೊತ್ತಿಗೆ ಎಲ್ಲೋ ಬಂದ ಆಂಬ್ಯುಲೆನ್ಸ್ ಅವನನ್ನು ಎತ್ತುಕೊಂಡು ಆಂಬ್ಯುಲೆನ್ಸ್ಗೆ ತುಂಬಿಸಬೇಕಿದ್ರೆ ಅವನು ಹೇಳ್ತಾರಂತೆ, ಸರ್ ನಾನು ಬದುಕೋದು ಗ್ಯಾರಂಟಿ ಇಲ್ಲ, ನನ್ನ ಕಣ್ಣನ್ನು ಯಾರಿಗಾದ್ರೂ ಒಂದು ದಾನ ಮಾಡಿ, ಯಾರದಾದ್ರೂ ಕಣ್ಣು ಉಳಿಲಿ, ದೃಷ್ಟಿ ಉಳಿಲಿ ಅಂತ ಹೇಳ್ತಾನಂತೆ. ಯೋಚನೆ ಮಾಡಿ, ದೇವರು ಕೊಟ್ಟ ಕೈ ಕಾಲು ಕಣ್ಣು ನಾಲಿಗೆ ಸರಿ ಇದ್ದವನು ಬಿದ್ದವನ ವಿಡಿಯೋ ಮಾಡ್ತಾನೆ. ಆದ್ರೆ ತಾನು ಬದುಕುವುದಿಲ್ಲ ಅನ್ನುವ ನಿಶ್ಚಯ ಇರುವ ವ್ಯಕ್ತಿ ಕೂಡ ತನ್ನ ಕಣ್ಣನ್ನು ನೇತ್ರದಾನ ಮಾಡಿ ಯಾರಿಗಾದರೂ ದೃಷ್ಟಿ ಕಾಣಲಿ ಅಂತ ಯೋಚನೆ ಮಾಡುತ್ತಾನಲ್ಲ. ಈ ಪ್ರಪಂಚದಲ್ಲಿ ಮನುಷ್ಯನ ರೂಪದಲ್ಲಿರುವ ರಕ್ಕಸರ ಕಥೆಯು ಕಣ್ಣ ಮುಂದಿದೆ, ಮನುಷ್ಯ ಮಾಧವನಾದ ಕಥೆಯು ಕಣ್ಣ ಮುಂದಿದೆ. ಮಕ್ಕಳೇ, ನಾನು ಹೇಳುವುದಿಷ್ಟೇ, ಜೀವನದಲ್ಲಿ ನೀವು ಬೆಳೆದು ದೊಡ್ಡವರಾಗಿ, ಆದಾಗ ಅತ್ಯಂತ ಸಂಭ್ರಮಿಸುವವರು ಯಾರು ಅಂತ ಕೇಳಿದ್ರೆ ನಿಮ್ಮನ್ನು ಹೆತ್ತ ಅಮ್ಮ. ಯಾಕೆ ಅಂತಂದ್ರೆ ನಿಮ್ಮ ಅಪ್ಪ ಅಮ್ಮನಿಗೆ ಅವರಿಗೆ ಎಷ್ಟು ಶಿಕ್ಷಣ ಇದೆ, ಅವರೆಷ್ಟು ಪದವಿ ಪಡೆದಿದ್ದಾರೆ ಅದು ಮುಖ್ಯ ಅಲ್ಲ. ಜ್ಞಾನಿಗಳು ಹೇಳ್ತಾರೆ, ಒಂದು ತಾಯಿ ತಂದೆಗಳು ಸಂತಸ ಪಡುವುದು ಯಾವಾಗ ಅಂತಂದ್ರೆ ನಮಗೊಬ್ಬ ಚಂದದ ಮಗ ಹುಟ್ಟಿದ್ದಾನೆ, ಚಂದದ ಮಗಳು ಹುಟ್ಟಿದ್ದಾಳೆ ಅನ್ನುವ ಕಾರಣಕ್ಕಲ್ಲ. ನಾಡಿನ ಜನತೆ ಹೇಳಬೇಕಂತೆ, ನೀವು ಬೆಳೆದ್ರೆ ಆ ಹುಡುಗನ ಹಾಗೆ ಬೆಳೀಬೇಕು, ಆ ಹುಡುಗ ಶ್ರೇಷ್ಠನಿದ್ದಾನೆ, ಆ ಹುಡುಗಿ ಒಳ್ಳೆಯವಳಿದ್ದಾಳೆ ಅಂತ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಸಮಾಜ ಬೆರಳು ಮಾಡಿ ಚಪ್ಪಾಳೆ ತಟ್ಟಿದಾಗ ಹೆತ್ತ ತಾಯಿಗೆ ನಿಮ್ಮನ್ನು ಹೆತ್ತದ್ದಕ್ಕಿಂತ ಹೆಚ್ಚು ಸಂತಸವಾಗುತ್ತದಂತೆ. ಅಂತಹ ಖುಷಿಯನ್ನು ಕೊಡಬೇಕಾದ್ರೆ ಧರ್ಮ ಮಾರ್ಗಾಭಿಮುಖಗಳಾಗಿ ನೀವು ಬದುಕಬೇಕು, ನೈತಿಕವಾಗಿ ಬಲಿಷ್ಠರಾಗಬೇಕು. ಕೇಳಿ, ಇವತ್ತು ತನ್ನ ಮಗು ಮಾಡಿದ ಸಾಧನೆಗೆ ಒಬ್ಬ ತಂದೆ ಬಂದು ಸಮ್ಮಾನ ಸ್ವೀಕರಿಸಬೇಕಿದ್ರೆ ಒಳಗೊಳಗೋ ಆಗುವಂತಹ ಸಂತೋಷ ಅವರಿಗೆ ಮಾತ್ರ ಗೊತ್ತು. ಮಾತ್ರ ಅಲ್ಲ, ಅವರ ಮಗನ ಮಗಳ ಅವ್ರ ಮಗಳು ಇವತ್ತೆಲ್ಲ ಉದ್ಯೋಗದಲ್ಲಿರಬಹುದು, ಆದ್ರೆ ಅವಳ ಒಳಗೆ ಒಳಗೆ ಸಂತೋಷ ಏನು? ನಮ್ಮ ಅಪ್ಪ ನನಗೆ ಕಷ್ಟಪಟ್ಟು ಓದಿಸಿದ್ದಕ್ಕೆ ನನ್ನ ಪರವಾಗಿ ನಮ್ಮ ಅಪ್ಪ ವೇದಿಕೆಯಲ್ಲಿ ಸಮ್ಮಾನ ಸ್ವೀಕರಿಸಿದ್ರಲ್ಲ, ನನ್ನ ಬದುಕು ಸಾರ್ಥಕ ಅಂತ ಹೆಣ್ಣು ಮಗಳಿಗೆ ಅನ್ನಿಸ್ತದೆ. ನಾನು ಹೇಳ್ತಾ ಇರೋದು ನಿಮ್ಮ ಅಪ್ಪ ಅಮ್ಮನಿಗೆ ನೀವು ಕೊಡಬೇಕಾದಂತಹ ಸಂತೋಷ ಅಂಥ ಸಂತೋಷವೇ ಹೊರತು ಬಾಕಿ ಯೋಚನೆಗಳನ್ನು ದಯವಿಟ್ಟು ಮಾಡಬೇಡಿ. ಇನ್ನು ಶಿಕ್ಷಣ ಸಂಸ್ಥೆಗೆ ಬಂದಾಗ ನಮ್ಮಲ್ಲಿ ಲೆಕ್ಚರರ್ಸ್ ಇರ್ತಾರೆ, ಪ್ರಿನ್ಸಿಪಾಲ್ ಇರ್ತಾರೆ. ಏನೋ ನಮಗೊಂದು ಮಾತಾಡಿದ್ರು ಅಂತ ಇಟ್ಕೊಳ್ಳಿ, ನಾವೆಲ್ಲ ಮನೆಗೆ ಹೋಗಿ ಅದರ ಬಗ್ಗೆ ದೊಡ್ಡ ರಾದ್ಧಾಂತ ಮಾಡ್ತೇವೆ. ನಮ್ಮ ಮನೆ ಮಂದಿಯಲ್ಲಿ ಕೆಲವರಿಗೆ ತಿಳುವಳಿಕೆ ಇಲ್ಲ, ನಾವು ಫೀಸ್ ಕೊಟ್ಟಿದ್ದೇವೆ ಅನ್ನೋ ಕಾರಣಕ್ಕೆ ನಿಮ್ಮ ಮುಂದೆ ನಿಮ್ಮ ಹೆತ್ತವರು ನಿಮ್ಮ ಪ್ರಾಧ್ಯಾಪಕರಿಗೆ ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಇವತ್ತಿಂದ ಹೋಗಿ ಹೇಳಿ, ದಯವಿಟ್ಟು ನಮ್ಮ ಶಾಲೆಯವರ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ ಅಂತ. ಯಾಕೆ ಗೊತ್ತಾ? ಹೆತ್ತವರಿಗೆ ನಾನು ಮಾತಾಡದ ಕಡೆ ಅನೇಕ ಕಡೆ ಕೇಳಿದ್ದೇನೆ, ಏನ್ ಸರ್ ನಾವು ಕಾಲೇಜ್ ಫೀಸ್ ಕಟ್ತೇವಲ್ವ ಅಂತ. ನೆನಪಿರ್ಲಿ, ನಿಮಗೆ ಪಾಠ ಮಾಡುವ ಉಪನ್ಯಾಸಕರು, ಸಂಸ್ಥೆಯ ಪ್ರಾಂಶುಪಾಲರು ಯಾರೋ ನಿಮ್ಮ ಹೆತ್ತವರು ಫೀಸ್ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಇಲ್ಲಿ ಕೂತವರಲ್ಲ. ಅವರಿಗೆ ಶಿಕ್ಷಣ ಇದೆ, ಬದುಕುವ ದಾರಿ ಗೊತ್ತಿದೆ, ಬದುಕುವ ಧೈರ್ಯ ಇದೆ. ಇದಲ್ಲದಿದ್ರೆ ಇನ್ನೊಂದು ಕಡೆ ಜೀವನವನ್ನು ಕಟ್ಟಿಕೊಳ್ಳಬಲ್ಲರು. ಆದರೆ ಯಾವ ಶಿಕ್ಷಕರನ್ನು ಯಾವ ಕಾಲೇಜನ್ನು ನಾವು ಪರೋಕ್ಷವಾಗಿ ಅವಹೇಳನ ಮಾಡುತ್ತೇವೋ, ನಾವು ಪಡೆದಂತಹ ಇಲ್ಲಿ ಪಡೆದಂತಹ ವಿದ್ಯೆ ನಮ್ಮ ಜೀವನಕ್ಕೂ ನಮ್ಮ ಹೆತ್ತವರ ಜೀವನಕ್ಕೂ ಆಧಾರವಾಗ್ತದೆ. ದಯವಿಟ್ಟು ಯಾವ ಕಾರಣಕ್ಕೂ ನಿಮ್ಮ ಶಾಲೆಯನ್ನು, ಅಧ್ಯಾಪಕ ಬಂಧುಗಳನ್ನು ಅವಹೇಳನ ಮಾಡಬೇಡಿ. ಬಹುಶಃ ನೀವು ಶಿಕ್ಷಕರನ್ನು ಗಾಢವಾಗಿ ಪ್ರೀತಿಸಿದರೆ, ಅವರು ನಮ್ಮ ತಾಯಿ, ಅವರು ನಮ್ಮ ತಂದೆ ಅನ್ನುವ ಭಾವದಿಂದ ನೀವು ಪ್ರೀತಿಸಿದ್ರೆ ಅದರಲ್ಲಿ ಸಿಕ್ಕುವಂತಹ ಸುಖ ಬಹಳ ದೊಡ್ಡದಿರುತ್ತದೆ. ಜ್ಞಾನಿಗಳು ಹೇಳ್ತಾರೆ, ಯಾರನ್ನು ತಂದೆಯ ಸ್ಥಾನದಲ್ಲಿ ಗೌರವಿಸಬೇಕಂತೆ ಗೊತ್ತಾ? ಜನ್ಮ ಕೊಟ್ಟವನು ತಂದೆಯೇ, ಆಮೇಲೆ ನಮಗೆ ಸಂಸ್ಕಾರ ಕೊಟ್ಟವರನ್ನು ತಂದೆ ಅಂತ ಗೌರವಿಸಬೇಕಂತೆ, ಶಿಕ್ಷಣವನ್ನು ಕೊಟ್ಟವರನ್ನು ತಂದೆಯ ಸ್ಥಾನದಲ್ಲಿ ಗೌರವಿಸಬೇಕಂತೆ, ಕಷ್ಟ ಬಂದಾಗ ನಮಗೆ ಧೈರ್ಯ ತುಂಬಿದವರನ್ನು ತಂದೆಯ ಸ್ಥಾನದಲ್ಲಿ ಗೌರವಿಸಬೇಕಂತೆ. ನನ್ನ ಬಾಲ್ಯದ ನೆನಪನ್ನು ಹೇಳಬೇಕಾದ್ರೆ, ನಾನು ಕೂಡ ನೆಲ್ಲಿಕಾರಿನ ಒಂದು ಚರ್ಚ್ ಶಾಲೆಯಲ್ಲಿ ಓದಿದವನು. ಅಲ್ಲೊಬ್ಬರು ಟೀಚರ್ ಇದ್ದರು. ಅವರು ನಮ್ಮ ಅಪ್ಪನಿಗೆ ಪಾಠ ಮಾಡಿದ್ದಾರೆ, ನನ್ನ ಮಾವನಿಗೆ ಪಾಠ ಮಾಡಿದ್ದಾರೆ, ನಮ್ಮ ಚಿಕ್ಕಪ್ಪನವರಿಗೆ ಪಾಠ ಮಾಡಿದ್ದಾರೆ, ನನಗೆ ಪಾಠ ಮಾಡಿದ್ದಾರೆ, ನನ್ನ ತಮ್ಮ ತಂಗಿಯಂದ್ರಿಗೆ ಪಾಠ ಮಾಡಿದ್ದಾರೆ. ಬಹುಶಃ ನಮ್ಮ ಮನೆಯ ಅಷ್ಟೂ ತಲೆಮಾರುಗಳನ್ನು ಕಂಡಂತಹ ಒಬ್ಬ ಆಕೆ ಶಿಕ್ಷಕಿ. ಅವರಿಗೆ ಸುಮಾರು 80 ವರ್ಷ ದಾಟಿತ್ತು. ಒಂದ್ ದಿವಸ ತಮ್ಮ ಹೇಳ್ದ, ಟೀಚರ್ ಕೇಳ್ತಾ ಇದ್ದಾರೆ ಹೋಗಬೇಕು ಅಂತ, ಬಾ ಅಂತ ಕರೆದ. ಹೋದೆ ಮನೆಗೆ. ಹೋಗಿ ನಮಸ್ತೆ ಅಂದ್ರೆ ಅವರಿಗೆ ದೃಷ್ಟಿ ಕಾಣಿಸ್ತಾ ಇರಲಿಲ್ಲ. ಯಾರಪ್ಪ ಮಾತಾಡೋದು ಅಂದ್ರು. ಮೇಡಮ್, ನಾನು ದಾಮೋದರ ಶರ್ಮಾ ಮಾತಾಡ್ತಿದ್ದೇನೆ ಅಂತ. ಹತ್ರ ಕರೆದು ನನ್ನ ಕೈ ಹಿಡಿಬೇಕು ಅಂತ ಪರದಾಡ್ತಿದ್ರು. ಹೋಗಿ ಅವರ ಕೈ ಹಿಡ್ದೆ. ಕೈ ಹಿಡ್ಕೊಂಡವರೇ ಮುಟ್ಟಿ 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 ಹೆಗಲಿಯಲ್ಲಿ ಸಿಗ್ತದೆ ಅಂತ ನೋಡಿ ನನ್ನ ಹೆಗಲ ಮೇಲೆ ಕೈ ಹಾಕ್ತಾರೆ. ನನ್ನನ್ನು ಹತ್ರ ಸೆಳೆದು ಹಣೆಗೆ ಮುತ್ತಿಟ್ಟು ಕೇಳ್ತಾರೆ, ಮಗ ನೀನ್ ಹೇಗಿದ್ದಿ ಅಂತ. ಯೋಚನೆ ಮಾಡಿ, ನನ್ನ ಅಪ್ಪನಿಗೆ ಪಾಠ ಮಾಡಿ ವಯಸ್ಸಾದ ಕಾರಣದಿಂದ ದೃಷ್ಟಿ ಕಾಣದ ಟೀಚರ್ ನನ್ನ ಕೈ ಹಿಡಿದು ಹಣೆಗೆ ಮುತ್ತಿಟ್ಟು ಮಗ ಹೇಗಿದ್ದಿ ಅಂತ ಕೇಳ್ತಾರಲ್ಲ, ಆ ಟೀಚರ್ ಅಂತರಂಗದಲ್ಲಿರುವಂತಹ ಶಿಷ್ಯ ವಾತ್ಸಲ್ಯ, ಆ ಪ್ರೀತಿಗೆ ಯಾವ ಬೆಲೆ ಕೊಡ್ಲಿ ನಾನು?
ಆದ್ರಿಂದ ಇವತ್ತು ನೀವು ಎತ್ತರಕ್ಕೆ ಏರಿದರೆ, ನಾಳೆ ನೀವು ಶ್ರೇಷ್ಠತೆಯನ್ನ ಸಾಧಿಸಿದ್ರೆ, ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಯಾರೆಲ್ಲ ನಿಮಗೆ ಪಾಠ ಮಾಡಿದ್ದಾರೆ ಅವರು ಒಳಗೊಳಗೆ ಸಂಭ್ರಮಿಸ್ತಾರೆ, ನನ್ನ ಮಗು, ನನ್ನ ವಿದ್ಯಾರ್ಥಿನಿ, ನನ್ನ ಶಾಲೆಯ ವಿದ್ಯಾರ್ಥಿ ಇವತ್ತು ಎತ್ತರಕ್ಕೆ ಬೆಳೆದಿದ್ದಾನೆ ಅಂತ ಅವರು ಒಳಗೊಳಗೆ ಸಂಭ್ರಮಿಸ್ತಾರೆ. ದಯವಿಟ್ಟು ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ನಿಮಗೆ ಪಾಠ ಮಾಡಿದವರಿಗೆ ಅಂತ ಖುಷಿಯನ್ನು ಕೊಡುವುದಕ್ಕೆ ನಿಮ್ಮ ಪ್ರಯತ್ನ ಇರಲಿ. ಇನ್ನು ನನ್ನ ಮುಕ್ತಾಯದ ಮಾತುಗಳನ್ನು ಹೇಳಬೇಕು. ಕಾಲಘಟ್ಟ ಬದಲಾಗಿದೆ ಮಕ್ಕಳೇ. ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ನೋಡ್ತೇವೆ, ಕಾಲೇಜು ಜೀವನ ನಮಗೆ ಒಂದಷ್ಟು ಜನ ಸ್ನೇಹಿತರು, ಯಾವುದೋ ವಿಶ್ವಾಸದ ನಡೆ, ಗೆಳೆತನ, ಸ್ನೇಹ ಅನ್ನುವ ಹೆಸರಿನಲ್ಲಿ ನಾವು ಬೆಳೀತಾ ಬೆಳೀತಾ ಅದು ಮತ್ತಿನ್ನೇನೋ ಪ್ರೀತಿ ಪ್ರೇಮ ಅನ್ನುವಂತಹ ದಾರಿಯಲ್ಲಿ ಸಾಗುತ್ತದೆ. ಸರಿ ತಪ್ಪು ಅನ್ನುವ ವಿಮರ್ಶೆ ಮತ್ತೆ. ಆದರೆ ಇದೇ ಪಕ್ಕದಲ್ಲಿರುವಂತಹ ಕಾರ್ಕಳದಲ್ಲಿ ಅಲ್ಲೆಲ್ಲೋ ಕಂಡ ಪುತ್ತೂರಿನ ಪ್ರಕರಣಗಳನ್ನು ಯೋಚನೆ ಮಾಡಿದ್ರೆ ಏರು ಯೌವನದ ಹೊಸ್ತಿಲಲ್ಲಿರುವಂತಹ ನಾವು ನಮ್ಮ ಬದುಕಿನ ಹೆಜ್ಜೆಯನ್ನು ಬಹಳ ಎಚ್ಚರದಿಂದ ಇಡಬೇಕಾದಂತಹ ಸ್ಥಿತಿ ಇದೆ. ನನ್ನ 4 ಜನ ಸ್ನೇಹಿತರು ಕರೆದ್ರು ಅನ್ನುವ ಕಾರಣಕ್ಕೆ ನಂಬಿ ಹೋದಂತಹ ಹೆಣ್ಣು ಮಗಳು ಅವಳು ಬದುಕಿನಲ್ಲಿ ಹೋದ ಹಾಗೆ ಮರಳಿ ಬಂದದ್ದಿಲ್ಲ. ನನ್ನ ಅಪ್ಪನ ಸ್ನೇಹಿತ ಕರೆದ ಅನ್ನುವ ಕಾರಣಕ್ಕೆ ಹೋದಂತಹ ಹೆಣ್ಣುಮಗಳು ಹೋದಂತೆ ತಿರುಗಿ ಬಂದದ್ದಿಲ್ಲ. ಅದರ ಅರ್ಥ ನಮ್ಮ ಜೊತೆಗಿರುವ ಸ್ನೇಹಿತರು ಕೆಟ್ಟವರು, ಇನ್ಯಾರೋ ಕೆಟ್ಟವರು ಅಂತ ಅಲ್ಲ. ಸಂದರ್ಭ ನಮ್ಮನ್ನು ಕೆಲವೊಮ್ಮೆ ಕೆಟ್ಟ ಪರಿಸ್ಥಿತಿಗೆ ತಳ್ಳುತ್ತದೆ. ಆ ಕಾರಣಕ್ಕಾಗಿ ಜೀವನದ ವ್ಯವಹಾರದಲ್ಲಿ ನಿಮ್ಮ ಆತ್ಮೀಯತೆಗೆ, ಸ್ನೇಹಕ್ಕೆ, ಸಂಬಂಧಕ್ಕೆ, ಗೆಳೆತನಕ್ಕೆ ಕಾಲೇಜಿನ ಆವರಣದ ಒಳಗೆ ವಿಚಾರ ವಿನಿಮಯಗಳನ್ನು ಮಾಡಿ. ಏಕಾಏಕಿಯಾಗಿ ಯಾವುದೋ ಸಂಭ್ರಮಕ್ಕೆ ಹೊರಟು ಬದುಕಿನಲ್ಲಿ ಯಾವತ್ತೂ ಕೂಡ ತೊಂದರೆಯನ್ನು ತಂದುಕೊಳ್ಳಬೇಡಿ. ಯಾಕೆ ಅಂತಂದ್ರೆ ನಿಮ್ಮ ಮೈಯ ಕೂದಲು ಕೊಂಕಿದ್ರೆ ಧಾರಾಕಾರ ಕಣ್ಣೀರು ಸುರಿಸ್ತಾ ನಿಮ್ಮ ಅಪ್ಪ ಅಮ್ಮ ನಿಮಗಾಗಿ ಕಾಯ್ತಾರೆ. ಇನ್ನು ನಮ್ಮ ಹುಡುಗರು ಬೆಳೀತಾರೆ, ಹೋಗ್ತಾರೆ. ಬೈಕಲ್ಲಿ 3 ಜನ ಹೋಗಬಾರದು. ಒಂದು ಕಡೆ ಹಾಗೆ ಆಗಿತ್ತಂತೆ, ಟ್ರಾಫಿಕ್ ಪೊಲೀಸ್ ಹೇಳಿದ್ರಂತೆ, ಏ ಬೈಕಲ್ಲಿ 3 ಜನ ಹೋಗಬಾರದು, ನಿಲ್ಲಿಸು ಅಂತ. ಅದಕ್ಕೆ ಅವ ಹೇಳಿದನ್, ಸರ್ ಯಾಕೆ ಬೈತೀರಿ ಸರ್, ನಾವು 4 ಜನ ಇದ್ದೇವಲ್ಲ ಅಂತ. ಯಾಕೆಂದ್ರೆ ನಿಯಮ ಇರೋದು 3 ಜನ ಹೋಗಬಾರ್ದು ಅಂತ, ನಾವು 4 ಜನ ಕೂತಿದ್ದೇವೆ ಅಂತ. ನಮ್ಮ ಹುಡುಗರಿಗೆಲ್ಲ ಅಂಥದ್ದೊಂದು ಹುಮ್ಮಸ್ಸಿರ್ತದೆ. ನೆನಪಿಟ್ಟುಕೊಳ್ಳಿ ಹುಡುಗರೇ, ಯಾವತ್ತೂ ಕೂಡ ಇಂತಹ ಸ್ಪರ್ಧೆಗೆ ಇಳೀಬೇಡಿ. ಜೀವನದಲ್ಲಿ ನಿಮ್ಮನ್ನು ನೀವು ಜಾಗ್ರತೆ ಮಾಡಿಕೊಳ್ಳಿ. ಯಾಕಂದ್ರೆ 18, 20, 22 ವಯಸ್ಸಿಗೆ ನೀವು ಅಪ್ಪನ ಎತ್ತರಕ್ಕೆ ಬೆಳೆದು ನಿಂತಿದ್ದೀರಿ. ನಿಮ್ಮ ಹಿರಿಯರಿಗೆ, ನಿಮ್ಮ ತಾಯಿ ತಂದೆಗಳಿಗೆ ಆಧಾರವಾಗಿ ಬದುಕಬೇಕಾದವರು ನೀವು. ನಿಮ್ಮ ಬದುಕಿನಲ್ಲಿ ನೀವು ತೊಂದರೆ ಮಾಡಿಕೊಂಡ್ರೆ ಅಪ್ಪ ಅಮ್ಮ ಅನಾಥರಾಗುತ್ತಾರೆ, ಅವರು ನೋವಿನ ಕಣ್ಣೀರು ಸುರಿಸ್ತಾರೆ. ಆ ಕಾರಣಕ್ಕಾಗಿ ನಿಮ್ಮ ಬಗ್ಗೆ ನಿಮಗೆ ಜಾಗ್ರತೆ ಇರಲಿ. ಹೆಣ್ಣು ಮಕ್ಕಳು ನಿಮ್ಮ ಬದುಕಿನ ಜಾಗ್ರತೆಯನ್ನು ನೀವಿಟ್ಟುಕೊಳ್ಳಿ. ಇವತ್ತಿನವರೆಗೆ ನಿಮ್ಮನ್ನು ಬೆಳೆಸಿದ ಅಪ್ಪ ಅಮ್ಮನಿಗೆ ನಿಮ್ಮ ಭವಿಷ್ಯತ್ತಿನ ಬಗ್ಗೆ ಸುಂದರವಾದ ಕನಸುಗಳಿವೆ. ಅದನ್ನು ಸಾಕಾರಗೊಳಿಸುವುದಕ್ಕೆ ಅವರು ಪ್ರಯತ್ನ ಪಟ್ಟೇ ಪಡ್ತಾರೆ. ನಿಮಗೆ ಸುಂದರವಾದ ಬದುಕನ್ನು ಕಟ್ಟಿಕೊಳ್ಳಬೇಕು ಅನ್ನುವ ಕಾರಣಕ್ಕೆ ನಿಮ್ಮ ಅಪ್ಪ ಅಮ್ಮ ದುಡಿಯುತ್ತಾರೆ, ನಿಮ್ಮ ಭಾವನೆಗಳಿಗೆ ಮಿಡಿಯುತ್ತಾರೆ. ಆ ಕಾರಣಕ್ಕಾಗಿ ಅಪ್ಪ ಅಮ್ಮನ ವಿರುದ್ಧವಾದ, ಅವರ ಮನಸ್ಸಿಗೆ ಆಘಾತ ಉಂಟಾಗುವಂತಹ ನಡವಳಿಕೆಯನ್ನು ದಯವಿಟ್ಟು ನೀವು ಮಾಡಿಕೊಳ್ಳಬೇಡಿ. ಅದರ ಜೊತೆ ಜೊತೆಗೆ ನಾನು ಹೇಳಬೇಕಾದ ಮುಖ್ಯ ವಿಷಯ ಇನ್ನು ಒಂದೇ ಒಂದು.
ನಾವು ಮೊಟ್ಟ ಮೊದಲಿಗೆ ಎಲ್ಲಿದ್ರೂ ಕೂಡ ನಾವು ಎಲ್ಲಿ ನಿಂತಿದ್ದೇವೆ ಅನ್ನೋದು ನಮಗೆ ನೆನಪಿರಬೇಕಂತೆ. ನಾವು ನಿಂತ ನೆಲ, ನಾವು ಕುಡಿಯುವ ನೀರು, ನಾವು ಉಸಿರಾಡುವ ಗಾಳಿ, ಇದೆಲ್ಲದಕ್ಕೂ ನಮಗೆ ಭಾರತದ ಋಣ ಇದೆ. ಮೊಟ್ಟ ಮೊದಲು ಮನುಷ್ಯ ಪ್ರಭು ಶ್ರೀರಾಮಚಂದ್ರನಿಗೆ ಬಂಗಾರದ ಲಂಕೆ ಸಿಕ್ಕುವಾಗ ತಮ್ಮನನ್ನು ಕುರಿತು ಹೇಳ್ತಾ, ನನಗೆ ಹೇಳಬೇಡ, ಇದು ಬಂಗಾರದ ಲಂಕೆ, ಹೆತ್ತ ತಾಯಿ ಹೊತ್ತ ಭೂಮಿ ಶ್ರೇಷ್ಠ ಅಂತ ಪ್ರಭು ಶ್ರೀರಾಮಚಂದ್ರ ಆಡುತ್ತಾನೆ. ನಮಗನ್ನಿಸಬೇಕಾದ್ದು ನಾವು ನಿಂತಹ ಭಾರತ ಇದು ನಮ್ಮ ತಾಯಿ. ಆ ಕಾರಣಕ್ಕೆ ಭಾರತೀಯ ಮೌಲ್ಯಗಳನ್ನು ಅರ್ಥ ಮಾಡಿಕೊಳ್ಳಿ, ಭಾರತೀಯ ಸಂಸ್ಕೃತಿಗಳನ್ನು ಬಿಂಬಿಸುವಂತಹ ಕ್ರಿಯಾತ್ಮಕವಾದ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಿ. ಯಾವತ್ತೂ ಕೂಡ ಅನ್ಯ ದೇಶದ ಬಗ್ಗೆ ನಮಗೆ ಆದರ ಇರಲಿ, ಅದರ ಅನುಕರಣೆ ಅನುಸರಣೆಗಳು ನಮಗೆ ಬೇಕಾದದ್ದಿಲ್ಲ. ಭಾರತಕ್ಕೆ ಭಾರತದ್ದೇ ಆದ ಯೋಗ್ಯತೆ ಇದೆ. ತಾಯಿ ಭಾರತೀಯ ಬಗೆಗಾದ ಒಂದು ಮಾತನ್ನು ಕೇಳಿಸಿಕೊಳ್ಳಿ. ಯಾರನ್ನೇ ಕರೆದು ಕೇಳಿ ನಿಮ್ಮ ದೇಶ ಹೇಗಿದೆ ಅಂತ ಪ್ರಶ್ನೆ ಮಾಡಿದರೆ ಅವರು ಅವರ ದೇಶದ ಭೂಪಟವನ್ನು ತೋರಿಸಬೇಕು, ಅಲ್ಲ ಅವರ ವ್ಯವಹಾರದ ಕಥೆಯನ್ನು ಹೇಳಬೇಕು. ಆದರೆ ಭಾರತೀಯರಾದಂತಹ ನಮಗಿರುವ ಸೌಭಾಗ್ಯ ಏನು ಅಂತಂದ್ರೆ, ಭಾರತಾಂಬೆಯನ್ನು ಒಬ್ಬಾಕೆ ತಾಯಿಯಾಗಿ ಚಿತ್ರಣ ಮಾಡಿದವರು ನಾವು. ಶಿರದಲ್ಲಿ ಹರಡುವ ಕೇಶರಾಶಿಯ ಮೇಲೆ ಗಂಧಕುಸುಮವ ಹೊತ್ತು, ಆಕೆಯ ಲಲಾಟದಲ್ಲಿ ರಾರಾಜಿಸುವ ಕುಂಕುಮದ ಬೊಟ್ಟು, ನಾಸಿಕವನ್ನಲಂಕರಿಸಿದ ಸ್ವರ್ಣದ ನತ್ತು, ಕೊರಳಲ್ಲಿ ಮಿಂಚುವ ಹಾರ ಸಂಪತ್ತು, ಆಕೆಯ ಕರ್ಣದಲ್ಲಿ ಸೌಭಾಗ್ಯದ ಬೋಲೆ, ಕೈಯಲ್ಲಿ ಅರಳಿದ ಧ್ವಜವಿತ್ತು ಅನ್ನುವ ನಗುಮೊಗದ ಸಿಂಹವಾಹಿನಿಯಾದ ಕಲ್ಪನೆಯನ್ನ ನಮ್ಮ ಭಾರತದ ಬಗ್ಗೆ ಕಟ್ಟಿಕೊಂಡವರು ನಾವು. ಹಾಗಾಗಿ ಭಾರತ ಅಂದ್ರೆ ಭಾ ಅಂದ್ರೆ ಬೆಳಕು, ರಥ ಅಂದ್ರೆ ಆಟ, ಬೆಳಕಿನ ಜೊತೆಗೆ ಆಟವಾಡಿದ ದೇಶವಂತೆ ನಮ್ಮದು. ಆ ಬೆಳಕು ಯಾವುದು ಅಂದ್ರೆ ಜ್ಞಾನದ ಬೆಳಕು. ಹಾಗಾಗಿ ಜ್ಞಾನದ ಬೆಳಕಿನ ಜೊತೆ ಆಟ ಆಡಿ ಭಾರತದಲ್ಲಿ ಹುಟ್ಟಿದ್ದಕ್ಕೆ ಭಾರತೀಯ ಚಿಂತನೆಗಳನ್ನು ಮೈಗೂಡಿಸಿಕೊಳ್ಳಿ. ಮಾತ್ರವಲ್ಲ, ಎಲ್ಲರನ್ನು ಗೌರವಿಸೋಣ, ನಮ್ಮ ತನವನ್ನು ಉಳಿಸಿಕೊಳ್ಳೋಣ. ಕಟ್ಟ ಕಡೆಗೆ ನಿಮ್ಮಲ್ಲಿ ವಿನಂತಿ ಇಷ್ಟೇ, ಯಾವ ಕಾಲಕ್ಕೂ ಹೆತ್ತ ತಾಯಿಗೆ, ಜನ್ಮ ಕೊಟ್ಟ ತಂದೆಗೆ, ವಿದ್ಯೆ ಕಲಿಸಿದ ಗುರುವಿಗೆ, ಶಿಕ್ಷಣ ನೀಡಿದ ಸಂಸ್ಥೆಗಳಿಗೆ ಎಲ್ಲಿಯವರೆಗೆ ಋಣಿಗಳಾಗಿರ್ತೀರೋ ಅಲ್ಲಿವರೆಗೆ ಯಾರೂ ನಿಮ್ಮನ್ನು ಏನೂ ಮಾಡುವುದಕ್ಕೂ ಸಾಧ್ಯ ಇಲ್ಲ. ನೀವು ನಂಬಿದ ದೇವರು ಕೈ ಹಿಡಿಯಬೇಕಾದ್ರೆ ಈ ದಾರಿ ನಿಮ್ಮದಾಗಬೇಕು.